ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 10ನೇ ಅಧ್ಯಾಯ 38ನೇ ವಾಕ್ಯ, The Acts chapter 10 verse 38. ದೇವರು ನಜರೇತಿನ ಯೇಸುವನ್ನು ಪವಿತ್ರಾತ್ಮದಿಂದಲೂ ಬಲದಿಂದಲೂ ಅಭಿಷೇಕಿಸಿದನು. ದೇವರು ಆತನ ಸಂಗಡ ಇದ್ದದರಿಂದ ಆತನು ಉಪಕಾರಗಳನ್ನು ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಡುತ್ತಿರುವವರೆಲ್ಲರನ್ನು ಗುಣಮಾಡುತ್ತಾ ಸಂಚರಿಸಿದನು. ಆಮೇನ್. ನೋಡಿರಿ, ಪರಿಶುದ್ಧಾತ್ಮನಿಂದ ನಾವು ಭರಿತರಾಗಿರಬೇಕೆಂಬುದಾಗಿ ಆ ಪರಿಶುದ್ಧಾತ್ಮನ ತುಂಬುವಿಕೆ, ಆ ಪರಿಶುದ್ಧಾತ್ಮನ ನೆಲೆಸುವಿಕೆ, ನಡೆಸುವಿಕೆ, ಪ್ರೇರೇಪಣೆ ನಮಗೆ ಎಷ್ಟು ಎಷ್ಟು ಅಗತ್ಯ ಎಂಬುದಾಗಿ ನಾವು ತಿಳ್ಕೊಳ್ಳಬೇಕು. ಈ ಪರಿಶುದ್ಧಾತ್ಮ ದೇವರು ನಮ್ಮ ಸಂಗಡ ಇರಬೇಕೆಂಬುದಾಗಿ ಹಲ್ಲೆಲೂಯ ಕಳುಹಿಸಲ್ಪಟ್ಟವರು. ಈ ಪರಿಶುದ್ಧಾತ್ಮ ನಾವು ದೇವರ ಮಕ್ಕಳಾದಾಗ ಆತನು ನಮ್ಮ ಒಳಗಡೆ ಬಂದು ನಮ್ಮ ಹೃದಯದಲ್ಲಿ ನೆಲೆಸುವ ದೇವರಾಗಿರುತ್ತಾರೆ. ನಾವೇ ಪವಿತ್ರ ಆತ್ಮರ ಆಲಯವಾಗಿದ್ದೇವೆ ಎಂಬುದಾಗಿ ವಾಕ್ಯ ಹೇಳುತ್ತದೆ. ಸೊ ಈ ಪವಿತ್ರ ಆತ್ಮನ ಅಭಿಷೇಕ ನಮ್ಮೆಲ್ಲರಿಗೂ ಅವಶ್ಯವಾಗಿದೆ. ಅಭಿಷೇಕ ಹೊಂದಿಕೊಳ್ಳುವ ಮೊದಲನೆಯ ದಿನದಿಂದ ಹಲ್ಲೆಲೂಯ ನಮ್ಮ ಜೀವನದ ಕಡೆಯ ದಿನದವರೆಗೂ, ಒಂದು ದಿನದ 24 ಗಂಟೆ ತಾಸುಗಳು ಪ್ರತಿ ಕ್ಷಣ ಕೂಡ ಪರಿಶುದ್ಧಾತ್ಮನಿಲ್ಲದೆ ನಾವು ಏನು ಏನು ಮಾಡಲು ಸಾಧ್ಯವಿಲ್ಲ. ಆದ ಕಾರಣ ನಾವು ಏನು ಮಾಡಬೇಕಾದರೂ ನಮಗೆ ಈ ಪವಿತ್ರ ಆತ್ಮನ ಪ್ರೇರೇಪಣೆ ಬೇಕು. ನಾವು ಯಾವ ತಪ್ಪನ್ನು ಮಾಡಬಾರದು, ಯಾವ ತಪ್ಪನ್ನು ಕೈ ಹಾಕಬಾರದು ಎಂಬುದಾಗಿ ನೋಡುವುದಾದರೆ ನಮಗೆ ಈ ಪವಿತ್ರ ಆತ್ಮರ ಸಹಾಯ ಬೇಕು, ಕನ್ವಿಕ್ಷನ್ ಬೇಕು, ತಡೆಗಟ್ಟುವುದು ಬೇಕು, ಕಂಟ್ರೋಲ್ ಬೇಕು. ಹಲ್ಲೆಲೂಯ. ನೋಡಿ, ಇಲ್ಲಿ ಯೇಸುಸ್ವಾಮಿಯನ್ನೇ ದೇವರು ಹಲ್ಲೆಲೂಯ ತನ್ನ ಮಗನಾದ ಯೇಸುಸ್ವಾಮಿಯನ್ನು ತಂದೆಯಾದ ದೇವರು ಪವಿತ್ರಾತ್ಮದಿಂದಲೂ ಬಲದಿಂದಲೂ ಅಭಿಷೇಕಿಸಿದರು. ಅವರು ಹಲ್ಲೆಲೂಯ ಒಳ್ಳೆಯದನ್ನು ಮಾಡುವವರಾಗಿ ಸಂಚರಿಸಿದರು. ಸೈತಾನನ ಹಿಡಿತದಲ್ಲಿ ಇರುವವರನ್ನು ಬಿಡಿಸುತ್ತಾ ಹೋದರು. ರೋಗದಲ್ಲಿ ಇರುವವರನ್ನು ವಾಸಿ ಮಾಡಿದರು. ಹೇಗೆ ಸಾಧ್ಯ ಇದನ್ನು ಮಾಡುವುದಕ್ಕೆ? ಪರಿಶುದ್ಧಾತ್ಮನ ಅಭಿಷೇಕ ಅಂದರೆ ದೇವರೇ ನಮ್ಮ ಸಂಗಡ ಇರುವುದು. ಪವಿತ್ರಾತ್ಮನ ಅಭಿಷೇಕ ಅಂದರೆ ಏನು? ದೇವರೇ ನಮ್ಮ ಸಂಗಡ ಇರುವುದು, ಆತ್ಮನ ಒಂದು ಸಾರೂಪ್ಯದಲ್ಲಿ, ಒಂದು ಫಾರ್ಮಲ್ಲಿ. ಸೊ ನಾವು ತಿಳಿದುಕೊಳ್ಳೋಣ, ಪ್ರಾರ್ಥನೆ ಮಾಡೋಣವ, ಕೇಳೋಣ. ಯಾಕಂದರೆ ಈ ಪವಿತ್ರಾತ್ಮನ ಅಭಿಷೇಕದಿಂದ ತುಂಬಿ ತುಳುಕುವ ಜೀವನ ನಮ್ಮ ಜೀವನವಾದರೆ ಈ ಕಾಲಘಟ್ಟಗಳಲ್ಲಿ ನಾವು ತಪ್ಪಿ ಹೋಗದಂತೆ, ದೇವರಿಂದ ದೂರವಾಗದಂತೆ ನಾವು ನಮ್ಮನ್ನು ಕಾಪಾಡಿಕೊಳ್ಳಬಹುದು. ಮಾತ್ರವಲ್ಲದೆ ಇನ್ನೊಬ್ಬರಿಗೆ ಸಹಾಯ ಮಾಡಬೇಕಾ, ಒಳ್ಳೆಯದು ಮಾಡಬೇಕಾ, ಅವರನ್ನು ಬಿಡಿಸಬೇಕಾ, ಅವರನ್ನು ತಪ್ಪಿಸಬೇಕಾ? ಒಂದು ವೇಳೆ ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಇರಬಹುದು, ನಮ್ಮ ಗಂಡ, ನಮ್ಮ ಹೆಂಡತಿ, ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಿ, ಇವರಿಗೆಲ್ಲ ನಾವು ಒಳ್ಳೇದು ಮಾಡಬೇಕಾ? ಅಥವಾ ಅವರನ್ನು ಸೈತಾನನ ಕೈಯಿಂದ ಬಿಡಿಸಬೇಕಾ? ನಮ್ಮ ಮಕ್ಕಳನ್ನು ಸೈತಾನ ಕೈಯಿಂದ ಬಿಡಿಸಬೇಕಾ? ಅಥವಾ ರೋಗದ ಬಂಧನಗಳು ಮುರಿಬೇಕಾ? ಈ ಅಭಿಷೇಕ ನಮಗೆ ತುಂಬ ಅವಶ್ಯ. ಪ್ರತಿಯೊಬ್ಬರು ತುಂಬಿಸಲ್ಪಟ್ಟಿರಬೇಕು. ಹಾಲೆಲೂಯ್ಯ. ಕೇಳೋಣವ ದೇವರನ್ನು? ಹಾಲೆಲೂಯ್ಯ. ಕೇಳೋಣ. ಏನೇನೋ ನಾವು ಕೇಳುತ್ತೇವೆ. We pray for so many things, but today ಇವತ್ತು ನಾವು ತಿಳಿದುಕೊಂಡು ಕೇಳಿಕೊಳ್ಳೋಣ, ದೇವರೇ ನಿನ್ನ ಪವಿತ್ರಾತ್ಮನ ಅಭಿಷೇಕ ನನಗೆ ಬೇಕು. ಯೇಸುವಿಗೇ ಅದು ಬೇಕಾಗಿತ್ತು. ಯೇಸುವನ್ನು ತುಂಬಿಸಿ ಇಟ್ಟಿದ್ದರು ತಂದೆ. ದೇವರೇ ನನ್ನನ್ನು ತುಂಬಿಸ್ರಿ ಎಂಬುದಾಗಿ ಕೇಳೋಣವ. ಎಲ್ಲರೂ ಬಾಯ್ಬಿಟ್ಟು ಕೇಳೋಣ, ದೇವರೇ ನನ್ನನ್ನು ತುಂಬಿಸ್ರಿ. ಯೇಸುವನ್ನು ಅಭಿಷೇಕಿಸಿದ ತಂದೆಯಾದ ದೇವರೇ ನನ್ನನ್ನು ಅಭಿಷೇಕಿಸ್ರಿ, ನನ್ನನ್ನು ಬಲದಿಂದ ತುಂಬಿಸ್ರಿ, ನನ್ನನ್ನು ಆತ್ಮನದಿಂದ ತುಂಬಿಸ್ರಿ, ಪರಿಶುದ್ಧಾತ್ಮನಿಂದ ನನ್ನನ್ನು ತುಂಬಿಸಿ, ಪರಿಶುದ್ಧವಾದ ಒಂದು ಆತ್ಮ ನನ್ನ ಒಳಗಡೆ ಬಂದು ನೆಲೆಸಲಿ, ಅಶುದ್ಧ ಆತ್ಮಗಳು ಓಡಿ ಹೋಗಲಿ. ಏಸಪ್ಪ, ನಾನು ಒಳ್ಳೆಯದನ್ನೇ ಮಾಡಬೇಕು, ನಾನು ಬಂಧಿತರನ್ನು ಬಿಡಿಸಬೇಕು, ನನ್ನ ಕುಟುಂಬ ಬಂಧನದಲ್ಲಿದೆ, ನನ್ನ ಮಕ್ಕಳು ಬಂಧನದಲ್ಲಿದ್ದಾರೆ, ನನ್ನ ಗಂಡ ನನ್ನ ಹೆಂಡತಿ ಬಂಧನದಲ್ಲಿದ್ದಾರೆ, ಇದನ್ನು ನಾನು ಮುರಿಬೇಕು, ನನಗೆ ತುಂಬಿಸ್ರಿ ಅಪ್ಪ, ಅಭಿಷೇಕಿಸ್ರಿ ಅಪ್ಪ. ಈ ದಿನದಲ್ಲಿ ಒಂದು ಹೊಸ ಅಭಿಷೇಕ ಪ್ರತಿಯೊಬ್ಬೊಬ್ಬರ ಒಳಗಡೆ ಇಳಿದು ಬರಲಿ ಈ ಕ್ಷಣದಲ್ಲೇ. ಓ ಪ್ರಾರ್ಥಿಸುವಾಗ, ಓ ಹಾಲೆಲೂಯ, ಹೋಲಿ ಸ್ಪಿರಿಟ್ ಅನಾಯಿಂಟಿಂಗ್, ಓ ಹೋಲಿ ಸ್ಪಿರಿಟ್ ಪವರ್, ಓ ಇಳಿದು ಬರಲಿ ಒಬ್ಬೊಬ್ಬರ ಮೇಲೆ, ತುಂಬಲಿ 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 ತುಂಬಲಿ. ತಡೆಗಳು ನೀಗಲಿ, ಭಯಗಳು ನೀಗಲಿ, ಹಿಂಜಾರಿಕೆ ನೀಗಲಿ ಏಸಪ್ಪ, ಸಂದೇಹ ನೀಗಲಿ ಏಸಪ್ಪ, ಪ್ರತಿಯೊಬ್ಬೊಬ್ಬರಿಗೂ ಕೊಡ್ರಿ ಏಸಪ್ಪ. ಓ ಹಾಲೆಲ್ಲು, ಎಲ್ಲರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆ ಎಂಬುದಾಗಿ ಹೇಳಿದಿರಿ ಅಪ್ಪ. ಈ ದಿನದಲ್ಲಿ ಸುರಿಸ್ರಿ ಅಪ್ಪ, ಒಬ್ಬೊಬ್ಬರು ತುಂಬಿಸಲ್ಪಡಲಿ, ಅಭಿಷೇಕಿಸಲ್ಪಡಲಿ, ಓ ತುಂಬಿ ತುಳುಕಲಿ ಸ್ವಾಮಿ. ಎಲ್ಲವನ್ನ ಮಾಡುವುದಕ್ಕೆ ಬೇಕಾದ ಈ ಬಲ, ಈ ಅಭಿಷೇಕ ಎಲ್ಲರಿಗೂ ಕೊಡಲ್ಪಡಲಿ ಏಸಪ್ಪ. ಈ ದಿನದಲ್ಲಿ ಸುರಿಸಲ್ಪಡಲಿ ಏಸಪ್ಪ, ಎಲ್ಲರೂ ಅನುಭವಿಸಲಿ ಏಸಪ್ಪ, ರುಚಿಸಿ ನೋಡಲಿ ಏಸಪ್ಪ. ಈ ದಿನ ಅವರ ಅನುಭವ ಮಾಡಬೇಕು. ಏನೋ ಒಂದು ಶಕ್ತಿ ನನ್ನ ಒಳಗಡೆ ಕಾರ್ಯ ಮಾಡ್ತಾ ಇದೆ, ಏನೋ ಒಂದು ಶಕ್ತಿ ನನ್ನನ್ನು ತಡೆ ಮಾಡ್ತಾ ಇದೆ, ಏನೋ ಒಂದು ಶಕ್ತಿ ನನ್ನನ್ನು ನಿಯಂತ್ರಿಸ್ತಾ ಇದೆ. ಹಾಲೆಲೂಯ, ಸ್ತೋತ್ರ ಸ್ತೋತ್ರಪ್ಪ ಅಂತ ಅಭಿಷೇಕ ಇವತ್ತು ಎಲ್ಲರ ಮೇಲೆ ಅಪ್ಪ ನೀವು ಸುರಿಸುವುದಕ್ಕಾಗಿ ಸ್ತೋತ್ರ, ಉದಾರವಾಗಿ ಸುರಿಸುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಕೇಳ್ರಿ, ಪ್ರತಿದಿನ ಕೇಳ್ರಿ, ಪ್ರತಿದಿನ ಲಾರ್ಡ್ ಫಿಲ್ ಮೀ, ದೇವರೇ ನನ್ನನ್ನು ತುಂಬಿಸ್ರಿ, ತುಂಬಿಸ್ರಿ, ತುಂಬಿಸ್ರಿ ಅಂತ ಕೇಳ್ತಾ ಇರ್ರಿ. ಪ್ರತಿದಿನ ತುಂಬ್ರಿ, ಪ್ರತಿ ದಿನ ಅಭಿಷೇಕದಲ್ಲಿ ತುಂಬಿ ಕಾರ್ಯಗಳನ್ನು ಮಾಡ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ. ಆಮೇನ್.